ನಾನಾಗ್ ಹೋಗಿಲ್ಲ, ದೇವರಾಣೆಗೆ ಅವ್ರು ಯಾರು ಅಂತ ನನಗೆ ಗೊತ್ತೇ ಇದ್ದಿಲ್ಲ.
ಓಕೆ.
ಗೋಲ್ಡ್ ದರ್ಶನ್ ನನ್ನ ಕರ್ಕೊಂಡ್ ಹೋಗಿದ್ದು. ಅವರು ಒಬ್ರು ಟ್ರಾನ್ಸ್ಜೆಂಡರ್ ಮನೆಗೆ ಹೋಗಕ್ಕಿಂತ ಮುಂಚೆ ನಾನ್ ನನ್ನ ಫ್ರೆಂಡ್ ಶರಣ್ಯ ಅಂತ ಒಂದ್ ಹುಡುಗಿನ ಮೀಟ್ ಮಾಡಿದ್ದೆ.
ಹ್ಮ್.
ಅವ್ಳು ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಅವಳನ್ನ ಮೀಟ್ ಮಾಡ್ಕೊಂಡು ಹಂಗೆ ಹಂಗೋಗಿ ಅವ್ರ ಜೊತೆ ರೀಲ್ಸು ಮಾಡಿದೀನಿ ಟ್ರಾನ್ಸ್ಜೆಂಡರ್ ಅವ್ರ ಹತ್ರ.
ಓಕೆ.
ಪಾಪ ಅವ್ರ ಮನೆಗ್ ಹೋಗಿದೀನಿ.
ಓಕೆ. ಹ್ಮ್. ಹ್ಮ್.
ಅಲ್ಲಿ ಅವ್ರು ಡ್ರಿಂಕ್ಸ್ ಮಾಡಿದಾರೆ, ಅಲ್ಲಿ ನನಗ್ ಹಾಕೊಟ್ಟವ್ರೆ, ನಾನ್ ಕುಡ್ದಿದೀನಿ.
ಹ್ಮ್. ಹ್ಮ್ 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 ಹ್ಮ್.
ಸೊ ನಾನು ಕುಡ್ದು ಬಿಟ್ಟು ಅಲ್ಲಿ ಆತರ ಏನಾಗಿದೆ ಮುಂದಕ್ಕೆ ಅಂತ ನನಗ್ ಗೊತ್ತಿಲ್ಲ.
ಹ್ಮ್. ಓಕೆ.
ಬಟ್ ಇವರು ನನ್ನ ಬೆತ್ತಲೆ ವಿಡಿಯೋಗಳು ಇಟ್ಕೊಂಡಿದ್ದಾರೆ ಅಂತ ಎಲ್ಲಾ ಕಡೆ ಸ್ಪ್ರೆಡ್ ಆಗ್ತಿದೆ. ಮತ್ತೆ ಒಂದ್ ಪಾರ್ಲರ್ಗೆ ಹೋಗಿದೀನಿ, ಅದೆಲ್ಲ ಹೇಳ್ಬಾರ್ದು.
ಓಕೆ. ಅಲ್ಲ ಅಲ್ಲ, ಯಾರು ಮಾಡಿದ್ರು ಅಂತ ಆ ಒಂದು ಅಶ್ಲೀಲ ವಿಡಿಯೋನ ಚಿತ್ರೀಕರಣ ಮಾಡಿದ್ಯಾರು?
ಗೋಲ್ಡ್ ದರ್ಶುನೇ ಮಾಡಿರೋದು ಅಂತಾನೆ ಅಲ್ಲಿ ಹೇಳ್ತಾ ಇರೋದು. ನಾನು ಹೇಳ್ತಾ ಇದೀನಿ, ಯಾಕೆಂದ್ರೆ ಅಲ್ಲಿ ನಾನು ಯಾರು ಇದ್ರು,
ಅಲ್ಲಿ ಯಾರ್ಯಾರಿದ್ರು ಅವತ್ತಿನ ಒಂದು ಸಂದರ್ಭದಲ್ಲಿ? ಯಾರ್ಯಾರಿದ್ರು?
ಅವ್ರೊಬ್ರು ಟ್ರಾನ್ಸ್ಜೆಂಡರ್ ಅಕ್ಕ ಇದ್ರು, ಮತ್ತೆ ಗೋಲ್ಡ್ ದರ್ಶು ಇದ್ರು, ಗೋಲ್ಡ್ ದರ್ಶು ಫ್ರೆಂಡ್ ಒಬ್ಬ ಇದ್ದ.
ಓಕೆ. ಮೂರ್ ಜನ, ನೀವೊಬ್ರು, ನಾಲ್ಕು ಜನ.
ನಾಲ್ಕ್ ಜನ.
ಹಾ, ಏನ್ ಉದ್ದೇಶಕ್ಕೆ ಅಲ್ಲಿ ಸೇರಿದ್ದು?
ಮತ್ತೆ ಅವರು ಮನೇಲಿ ಒಬ್ರು ಮಗಳು ಅಂತ ಇದ್ರು, ಅವ್ರದ್ದು ಅವರೆಲ್ಲ ಇದ್ರು. ಸೊ
ಅಲ್ಲ, ಅದು ಲೈಕ್ ಏನಾದ್ರು ಪಾರ್ಟಿನ ಅಥವಾ ಏನಕ್ಕೆ ಸೇರಿದ್ರಿ ಅಲ್ಲ?
ಅಂದ್ರೆ ನನ್ನ ಮೀಟ್ ಮಾಡುವಂತ ಉದ್ದೇಶ ಇತ್ತು. ಬಟ್ ಅವ್ರು ಯಾರು ಅಂತ ನನಗೆ ಗೊತ್ತಿದ್ದಿಲ್ಲ.
ಗೊತ್ತಿಲ್ಲ. ಓಕೆ.
ಇವ್ರು ಇವನ್ ಕಡೆಯಿಂದ ನಾನ್ ಮೀಟ್ ಆಗಿದ್ದು.
ಹ್ಮ್.
ಸೊ ಅವ್ರ ಮನೆಗೆ ಹೋಗ್ಬಿಟ್ಟು ಫುಲ್ ಕುಡ್ದು ಬಿಟ್ಟು ನನ್ನ ಒಂದ್ ಕಡೆ ಮನಸಿರೋದು. ಬೆಳಿಗ್ಗೆ ಎದ್ದಿರೋದು, ಬೆಳಿಗ್ಗೆ ಎದ್ದಿಸ ನೋಡ್ದಂಗೆ ಫುಲ್ ವಾಮಿಟು, ನನ್ಗೆ ಹುಷಾರ್.